Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ತಿಮ್ಮರಾವತನಹಳ್ಳಿ ಶಂಕರಪ್ಪ ಟಿಆರ್ಎಸ್ ರವರಿಗೆ ಗೌರವ ಡಾಕ್ಟರೇಟ್. mulbagal taluk Kolar ಜಿಲ್ಲೆಗೆ ಬಂದ ಗೌರವ. ಎಂಎಲ್ಎ ಸ್ಥಾನ ಬಿಟ್ಟು ಉಳಿದೆಲ್ಲ ಸ್ಥಾನಮಾನಗಳಲ್ಲಿ ಅಧಿಕಾರ ಪಡೆದು ಉತ್ತಮ ಸುದೀರ್ಘ ಅರವತ್ತೈದು ವರ್ಷಗಳ ರಾಜಕೀಯ ಸೇವೆ ಸಲ್ಲಿಸಿರುವ ಹಳೆ ತಲೆಮಾರಿನ ಅಪರೂಪದ ಮುತ್ಸದ್ದಿ ರಾಜಕಾರಣಿ ತಿಮ್ಮರಾವತನಹಳ್ಳಿ ಶಂಕರಪ್ಪ ಅಲಿಯಾಸ್ ಟಿಆರ್ಎಸ್. ಇವರ ಅಪಾರ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಸೇವೆಯನ್ನು ಗುರುತಿಸಿ ಏಷಿಯನ್ ಇಂಟರ್ನ್ಯಾಷನಲ್ ಅಕಾಡೆಮಿಕ್ ಯೂನಿವರ್ಸಿಟಿರವರು ತಮಿಳುನಾಡು ರಾಜ್ಯದ ಹೊಸೂರು ನಗರದ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಡೆದ ಗ್ರ್ಯಾಂಡ್ ಫಂಕ್ಷನ್ನಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಅಭಿನಂದಿಸಿದ್ದಾರೆ. ಅರವತ್ತೈದು ವರ್ಷಗಳ ಸುದೀರ್ಘ ರಾಜಕೀಯ ಪ್ರಯಾಣದಲ್ಲಿ ಹತ್ತಾರು ಅಧಿಕಾರ ಸ್ಥಾನ ಅಲಂಕರಿಸಿದರು. ಇವರಿಗೆ ಇದುವರೆಗೂ ಸ್ವಂತ ಕಾರು, ದ್ವಿಚಕ್ರ ವಾಹನವಾಗಲಿ ಇಲ್ಲದೆ ಮುನ್ನೂರು ವರ್ಷಗಳ ಹಿಂದಿನ ತಮ್ಮ ಪೂರ್ವಿಕರು ನಿರ್ಮಾಣ ಮಾಡಿದ ಮನೆಯಲ್ಲಿಯೇ ವಾಸವಾಗಿದ್ದಾರೆ. ಇಂತಹ ಪ್ರಾಮಾಣಿಕ, ಸರಳ, ಸಜ್ಜನಿಕೆ ಅಪರೂಪದ ರಾಜಕಾರಣಿ ಈ ಟಿಆರ್ಎಸ್. ಬಲ್ಜನಾಯ್ಡು ಸಮುದಾಯಕ್ಕೆ ಸೇರಿದ ಟಿಆರ್ಎಸ್ ಇವರ ತಂದೆ ಪಟೇಲ್ ರಾಮಚಂದ್ರ ನಾಯ್ಡು, ತಾಯಿ ಸಿ ರತ್ನಮ್ಮ ದಂಪತಿಗಳ ಎರಡನೇ ಪುತ್ರ. ಏಳು ಮಂದಿ ಸಹೋದರರು. ಇವರ ಪತ್ನಿ ಬಿಎ ಪದವೀಧರೆಯಾಗಿರುವ ವಿಶಾಲಾಕ್ಷಿ, ಮಕ್ಕಳಾದ ವಾಣಿ, ಗೋಪಿ ಇದ್ದಾರೆ. ಜಿಲ್ಲಾ ಪಂಚಾಯತಿ ಸದಸ್ಯರು, mulbagal taluk ಪಂಚಾಯಿತಿ ಮಾಜಿ ಅಧ್ಯಕ್ಷರು, R M C, P L D bank, land tribunal, Mulbagal town club ನಿರ್ದೇಶಕರಾಗಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಏಳು ಗ್ರಾಮಗಳ ಪಟೇಲರಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಮ್ಮ ತಂದೆಯ ಜೀವಿತ ಕಾಲದಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಇವರು ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ಚೇರ್ಮನ್ ಆಗಿ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ರಾಜಕೀಯ ನಿಷ್ಠರಾದ ಇವರು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಕೋಲಾರ ಜಿಲ್ಲೆಯ ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆಗಳಿಗೆ ವೀಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ.
రాగులు, వడ్లు, జొన్నలు అంతా వేస్తూ ఉండింది కదా, ఖనిజాలు ఉండింది ఇవి.
ఇవంతా సార్ ఇది ఎన్ని ఒక మూడు అడిలు ఉంటుంది సార్ గోడ?
అవంతా మూడు అడి కొంచెం వేరే వచ్చేసిన మూడు అడిలో.
హెచ్చు తక్కువ మూడు అడిలు ఉంటుంది.
అప్పుడంతా ఎనుములతో తొక్కించాను పెట్టినది రాయి, ఈ మన్ను. ఈ దూలాలు మొదలంతా సన్న పెంకులు ఉండింది, కుమ్మరి పెంకులు, సన్న పెంకు. టాప్ చేంజ్ చేసినాము, గ్రౌండ్ చేంజ్ చేసినాము, గోడలు, దూలాలు, వాకుళ్ళు అవే పైనంతా మార్చేసినాను.
ఇవంతా మొదలువే.
ఈ దూలాలు వాకుళ్ళు అంటే ఈ వాకుళ్ళు మార్చినాము, వాళ్ళు ఉండే.
ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ mulbagal taluk ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷ ಸೇರಿದ ಇವರು mulbagal taluk Kisan ಖೇತ್ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಮ್ಮ ತಂದೆಯ ಜೀವಿತ ಕಾಲದಲ್ಲಿ ಪಟೇಲ್ ಗಿರಿಯನ್ನು ತೆಗೆದುಕೊಂಡ ಇವರು ಈಗಲೂ ಪಟೇಲ್ ಗಿರಿಯಿಂದ ಪೆನ್ಷನ್ ಪಡೆಯುತ್ತಿದ್ದಾರೆ. ಆಂಧ್ರ, ಕರ್ನಾಟಕ ರಾಜ್ಯಗಳ ಗಡಿಯಲ್ಲಿರುವ ತಮ್ಮ ಸ್ವಂತ ಗ್ರಾಮದಲ್ಲಿ ಜಾತಿ ಭೇದ ತಾರತಮ್ಯವಿಲ್ಲದೆ ತಮ್ಮ ಮನೆಗೆ ಅಸ್ಪೃಶ್ಯರನ್ನು ಮುಕ್ತವಾಗಿ ಪ್ರವೇಶ ಕೊಟ್ಟ ಹೆಗ್ಗಳಿಕೆ ಇವರದ್ದಾಗಿದೆ. ತಮ್ಮ ಕುಟುಂಬದಿಂದ ಶ್ರೀ ಸಂಗಮೇಶ್ವರ ದೇವಾಲಯ ನಿರ್ಮಾಣ ಮಾಡಿ ಉಚಿತ ಸಾಮೂಹಿಕ ವಿವಾಹಗಳನ್ನು ವರ್ಷ ವರ್ಷ ನಡೆಸಿಕೊಂಡು ಬರುತ್ತಿದ್ದಾರೆ. ಇಂತಹ ಅಪರೂಪದ ಹಿರಿಯ ಮುಸ್ತದಿ, ಹಿರಿಯ ತಲೆಮಾರಿನ ರಾಜಕಾರಣಿ ತಿಮ್ಮರಾವತ್ನಹಳ್ಳಿಯ ಶಂಕರಪ್ಪ. ಇತ್ತೀಚೆಗೆ ಇವರ ಮ- ಕುಟುಂಬಕ್ಕೆ Kolar D C doctor M R Ravi, S P Nikhil, Kolar ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ಡಾಕ್ಟರ್ ಶಿವಪ್ಪ ಅರಿವು ಮತ್ತಿತರ ಅನೇಕ ಗಣ್ಯರು ಇವರ ಕುಟುಂಬಕ್ಕೆ ಭೇಟಿ ನೀಡಿದ್ದರು ಎಂಬುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ನೋಡಿ,
ನಾನು ಟಿ ಆರ್ ಶಂಕರಪ್ಪ ಏಯ್ಟಿ ಫೈವಿಂದ ಟಿಲ್ ನಡ್ಸ್ಕೊಂಡು ಬರ್ತಾ ಇರೋದು ನಾನು.
ಹ್ಮ್ ಇಂತಹ ಅಪರೂಪದ ಹಿರಿಯ ಮುಸ್ತದಿ, ಹಿರಿಯ ತಲೆಮಾರಿನ ಸರಳ ಸಜ್ಜನಿಕೆ ಪ್ರಾಮಾಣಿಕ ರಾಜಕಾರಣಿ ತಿಮ್ಮರಾವತ್ನಹಳ್ಳಿ ಶಂಕರಪ್ಪ ಅಲಿಯಾಸ್ ಟಿಆರ್ಎಸ್ ರವರನ್ನು ಪಂಚ್ ಟಿವಿ ತಂಡವು ಭೇಟಿ ಮಾಡಿದಾಗ ಅವರ ಅಂತರಾಳದ ಮಾತುಗಳು ಏನಾಗಿತ್ತು, ಬನ್ನಿ ಸ್ನೇಹಿತರೆ ಕೇಳೋಣ. Kittandur Venkatram, Punch TV news, Kolar.
ನಂದು ತಗೊಳ್ತೀಯಾ?
ಹಾಂ ಇಲ್ಲೇ
ನಮಸ್ಕಾರ, ನಾನು T R Shankarappa, Timmaravutanahalli, ex Z P member. ಈ ಇವತ್ತು
ಇವತ್ತು ನಿಮಗೆ ನಿಮ್ಮ ಸಮಾಜ ಸೇವೆ, ನಿಮ್ಮ ರಾಜಕೀಯ ಸೇವೆ, ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಸೇವೆ, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ರಿ ನೀವು.
ಅರವತ್ತು ವರ್ಷ. ಹಾಂ,
ರಾಜಕೀಯ ಸೇರಿದಂತೆ ತಾಲೂಕು ಸಮಿತಿ, ಜಿಲ್ಲಾ ಪಂಚಾಯಿತಿ, P L D bank, A P M ಸೇರಿದಂತೆ ಎಲ್ಲ ಹಲವಾರು ಕ್ಷೇತ್ರಗಳು ಮಾಡಿದ್ರಿ. ಒಂದು mulbagal ತಾಲೂಕಿನ ಎಮ್ ಎಲ್ ಎ ಸ್ಪರ್ಧಿಯಾಗಿ ತುಂಬ ಪ್ರಯತ್ನ ಮಾಡಿದ್ರಿ. ಅದ್ರ ಮಧ್ಯೆ ಕೂಡ ನಿಮ್ಗೆ ಇವತ್ತು ನಿಮ್ಮ ಸೇವೆಯನ್ನು ಗುರುತಿಸಿ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಹೊಸೂರು ನಗರದಲ್ಲಿ ನಿಮ್ಗೆ ಗೌರವ ಡಾಕ್ಟರೇಟ್ ಕೊಟ್ಟಿದೆ. ಈ ಸಂದರ್ಭದಲ್ಲಿ ತಮ್ಗೇನು ಅನಿಸ್ತಾ ಇದೆ ಸರ್?
ನನಗೆ ಇವತ್ತು ಬಹಳ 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 ಸಂತೋಷ ಆಗ್ತಾ ಇದೆ. ಕಾರಣ ಅಂದರೆ ನಾನು ಅರವತ್ತು ವರ್ಷದಿಂದ ರಾಜಕೀಯದಲ್ಲಿ ಜೀವನ ಮಾಡಿದ್ದೀನಿ. ಅರವತ್ತೈದು ಅರವತ್ತಾರರಿಂದ ಹಿಡಿದು ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ತನಕ ಸುಮಾರು ಅರವತ್ತು ವರ್ಷ ನಾನು ರಾಜಕೀಯ ಮತ್ತು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಂತ ಹಂತವಾಗಿ ಹಳ್ಳಿಯಿಂದ ದಿಲ್ಲಿ ತನಕ ನಾನು ಪ್ರವಾಸ ಮಾಡಿದ್ದೀನಿ. ಪಕ್ಷಕ್ಕೋಸ್ಕರ ದುಡಿದಿದ್ದೀನಿ, ಸಮಾಜಕ್ಕೋಸ್ಕರ ದುಡಿದಿದ್ದೀನಿ. ಸುಮಾರು ರೈತರಿಗೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಸಾಲಗಳು ಕೊಟ್ಟು ಅವರ ಜೀವನ ಬೆಳೆಯುವುದಕ್ಕೆ ಬಹಳ ಮಾಡಿದ್ದೀನಿ. ಅದೇ ಅಲ್ಲದೆ ಟ್ರಿಬ್ಯುನಲ್ ಮೆಂಬರ್ ಆಗಿದ್ದಾಗಂತೂ ಸಾವಿರಾರು ಎಕರೆ ಜಮೀನು ಇಡೀ ತಾಲೂಕಲ್ಲಿ ಯಾವ ಹಳ್ಳಿಗೆ ಹೋದ್ರೂ ಶಂಕರಪ್ಪ ನಮ್ಗೆ ಮಾಡಿಕೊಟ್ರಪ್ಪ ಅನ್ನೋ ಮಟ್ಟಕ್ಕೆ ನಾನು ಮಾಡಿದ್ದೀನಿ. ಅದು ನನಗೆ ನಮ್ಮ ಪಕ್ಷದಲ್ಲಿ ಹಾಗೂ ಸರ್ಕಾರದಲ್ಲಿ ನನ್ನ ಆಸೆ ಇದ್ದದ್ದು ಎಮ್ ಎಲ್ ಎ ಆಗಬೇಕು, ಇನ್ನೂ ಮುಂಚೆ ಹೋಗಬೇಕು ಅನ್ನೋ ಆಸೆಯಿಂದನೇ ನಾನು ರಾಜಕೀಯಕ್ಕೆ ಬಂದಿದ್ದೆ. ಅದು ನನ್ನ ಕೊರತೆನೇ ಇತ್ತು. ಎಷ್ಟೆಲ್ಲ ಸಮಾಜ ಸೇವೆ ಎಲ್ಲ ಅಧಿಕಾರ ಸಿಕ್ಕಿದ್ರು ಬಹಳ ಕೊರತೆ ಇತ್ತು. ಇದಾಗಲಿಲ್ವಲ್ಲ ಅಂತ ಸುಮಾರು ಎಪ್ಪತ್ತು ಎಂಟರಿಂದ ನಾನು ಎಮ್ ಎಲ್ ಎ ಆಗಬೇಕು ಅಂತ ಸತತ ಪ್ರಯತ್ನ ಮಾಡಿದೆ. ಆದರೆ ನಮಗೆ ನಮ್ಮ ದುರಾದೃಷ್ಟ, ನಾವು ಮೇಜರ್ ಕಮ್ಯುನಿಟಿ ಅಲ್ಲ, ಜೊತೆಗೆ ನಮ್ಗೆ ಗಾಡ್ ಫಾದರ್ಸ್ ಇಲ್ಲ. ಅದರಿಂದ ಇಲ್ಲದಿದ್ದರೆ ನಾನು ಇನ್ನೂ ಬಹಳ ಉನ್ನತ ಹುದ್ದೆಗಳಿಗೆ ಹೋಗುವ ಅವಕಾಶಗಳು ಇತ್ತು. ಕೆಲವು ಸಂದರ್ಭಗಳಲ್ಲಿ ನಮ್ಮ ಪಕ್ಷದವರೇನೋ ನಮ್ಗೆ ಕಿತಾಪತಿ ಮಾಡಿದ್ರು, ಕೆಲವು ಹುದ್ದೆಗಳನ್ನು ತಪ್ಪಿಸಿದ್ರು, ಏನೋ ಸ್ವಾರ್ಥಕ್ಕೆ ಜಾತಿ ಭೇದ ಭಾವ ಇಟ್ಕೊಂಡು. ನಾನು ಆ ಥರ ಬೆಳೀಲಿಲ್ಲ. ಆದ್ರೂ ನಮ್ಮ ಗ್ರಹಚಾರ ಈ ಹಿಂದುಳಿದ ಹುಟ್ಟಿದವರಿಗೆ ಇದೊಂದು ಕರ್ಮ, ಏನು ಮಾಡೋದು. ಆದ್ರೂ ಈ ಈ ಸಮಯದಲ್ಲಿ ನನಗೆ ಇನ್ನೇನು ಎಲ್ಲ ನನ್ನ ಜೀವನ ಮುಗಿಯುವ ಹಂತಕ್ಕೆ ಬಂದಿದೆ. ಎಪ್ಪತ್ತೇಳು ವಯಸ್ಸು ನಡೀತಾ ಇದೆ. ಈ ಸಮಯದಲ್ಲಿ ಏಷ್ಯಾ ಅಕಾಡೆಮಿ ಅವರು ಮತ್ತು ಯೂನಿವರ್ಸಿಟಿ ಅವರು ಗುರುತಿಸಿ ನನಗೆ ಈ ಗೌರವ ಡಾಕ್ಟರೇಟ್ ಕೊಟ್ಟಿದ್ದರಿಂದ ಬಹಳ ಹೆಮ್ಮೆ ಹಾಗೂ ಸಂತೋಷ ಆಗ್ತಾ ಇದೆ. ಇದನ್ನು ಜ ಇನ್ನೂ ಇರುವ ತನಕ ನಾನು ಸಾಧ್ಯವಾದಷ್ಟು ಜನಸೇವೆ ಹಾಗೂ ಜನಾರ್ದನ ಸೇವೆ ಮಾಡಿಕೊಂಡು ನಾನು ಹೋಗ್ತೀನಿ. ನಾನು ರಾಜಕೀಯದಲ್ಲಿ ಒಂದು ಕಾಸು ಸಂಪಾದಿಸಲಿಲ್ಲ. ಬೇಕಾದಷ್ಟು ನಮ್ಮ ಪಿತ್ರಾರ್ಜಿತ ಆಸ್ತಿ ಎಲ್ಲ ಮಾರಿ ಹತ್ತು ಜನಕ್ಕೂ ಸಹಾಯ ಮಾಡಿದ್ದೀನಿ. ಎಲ್ಲ ಚುನಾವಣೆಗಳು ನನ್ನ ಕೈಯಿಂದ ನನ್ನ ಯೋಗ್ಯತಾನುಸಾರ ಸಾವಿರದಿಂದ ಐವತ್ತು ಸಾವಿರ ತನಕ ನಾನು ಬೇರೆಯವ್ರಿಗೆ ಖರ್ಚು ಮಾಡಿದ್ದೀನಿ ಹೊರತು ಯಾರ ಹತ್ರನೂ ಕೈ ಚಾಚಿ ನಾನು ರಾಜಕೀಯ ಮಾಡಿಲ್ಲ. ಈ ತನಕ ನಾನು ಎಲ್ಲ ಹುದ್ದೆಗಳು ಅನುಭವಿಸಿದ್ರು ಒಂದು ಟೂ ವೀಲರ್ ಇಟ್ಕೊಳ್ಳುವುದಕ್ಕೂ ನನಗೆ ಆಗ್ತಾ ಇಲ್ಲ. ಆದ್ರೂ ನಾನು ಜನಸೇವೆ ಜನಾರ್ದನ ಸೇವೆ ನಂಬ್ಕೊಂಡು ಬಂದಿದ್ದೀನಿ. ದೇವರು ನನ್ನನ್ನು ಕಾಪಾಡ್ತಾ ಇಷ್ಟು ಮಾತ್ರ ಆರೋಗ್ಯ ಐಶ್ವರ್ಯ ಇರುವುದರಲ್ಲಿ ಕೊಟ್ಟು ನನಗೆ ಈ ಗೌರವ ಕೊಟ್ಟಿದ್ದರಿಂದ ಮಹಾನ್ ತೃಪ್ತಿಯಾಗಿದೆ. ಇದಕ್ಕೆ ಸಹಕರಿಸಿದ ಪತ್ರಕರ್ತರು, ನೆರೆಯವರು, ಎಲ್ಲ ಮುಖಂಡರಿಗೂ ಮತ್ತು ಪ್ರಮುಖವಾಗಿ ಅಸೋಸಿಯೇಷನ್ ನಮ್ಮ ಕುಟುಂಬಸ್ಥರು ಮತ್ತು ಸ್ನೇಹಿತರು ಬೇದಾನಾಗಿ ಬರುವವರು ಇದ್ರು ಇವತ್ತು. ಆದ್ರೂ ಇಲ್ಲಿ ಸ್ಥಳಾವಕಾಶ ಇಲ್ಲ, ಕಮ್ಮಿ ಬರಬೇಕು ಒಂದಿಬ್ಬರೇ ಅಂತ ಹೇಳಿದ್ರಿಂದ ಆದ್ರೂ ಹತ್ತಿಪ್ಪತ್ತು ಜನ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ಇನ್ನು ಮುಂದೇನು ನನಗೆ ಎಲ್ಲರೂ ಸಹಕಾರ ಹಿಂಗೆ ಕೊಟ್ಟು ನನ್ನ ಮುನ್ನಡೆಸಬೇಕು ನೀವೆಲ್ಲರೂ ಜನತೆ ಎಲ್ಲ ಅನ್ನುವ ನಂಬಿಕೆ ಮೇಲೆ ನಾನಿದ್ದೀನಿ, ಮಾಡ್ತಾರೆ ಅಂತ ಇದ್ದೀನಿ. ದೇವ್ರ ಕಾರ್ಯ ಮಾಡ್ತಾ ಇದ್ದೀನಿ ಊರಲ್ಲಿ, ಅದೂ ಯಶಸ್ವಿ ಆಗಲಿ ಅಂತ ಇನ್ನು ಈ ಇಳಿ ವಯಸ್ಸಿನಲ್ಲೂ ಕೋರ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ವಿಶಾಲಾಕ್ಷಿ ಅಂತ. ನಮ್ಮ ಯಜಮಾನರಿಗೆ ಗೌರವ ಪ್ರಶಸ್ತಿ ಬಂದಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ಮತ್ತು ಸಂತೋಷ ಆಗ್ತಿದೆ.
ನಮಸ್ತೆ ಸರ್, ನನ್ನ ಹೆಸರು ವಾಣಿ ರಮೇಶ್ ಅಂತ. ನಾನು ಶಂಕರಪ್ಪ ಅವ್ರಿಗೆ ಮಗಳು. ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನಮ್ಮ ಅಪ್ಪಂದು ಅಚೀವ್ಮೆಂಟ್ಗೆ ನಾನು ನಾನು ಫಸ್ಟ್ ಟೈಮ್ ಬಂದಿರೋದು. ಆ್ಯಕ್ಚುಲಿ ಅವ್ರು ತುಂಬ ಅವಾರ್ಡ್ಸ್ ತೊಗೊಂಡಿದ್ದಾರೆ. ಫಸ್ಟ್ ಟೈಮ್ ನಾನು ಅವರು ತೊಗೊಳೋದನ್ನು ನೋಡಿ ಆನಂದಿಸಿದ್ದೀನಿ. ತುಂಬ ಖುಷಿ ಆಗ್ತಿದೆ ಸರ್. ಈ ಏಜಲ್ಲಿ ಅವ್ರಿಗೆ ಈ ಪುರಸ್ಕಾರ ಸಿಕ್ಕಿರೋದು ನಮ್ಮೆಲ್ಲರಿಗೂ ಗೌರವ. ನಾವು ತುಂಬ ಋಣಿಯಾಗಿರ್ತೀವಿ. ಕುಟುಂಬದವರೆಲ್ಲರೂ ಹೇಳ್ತಾ ಇದ್ದೀವಿ, ತುಂಬ ಖುಷಿ ಆಯಿತು ನಮ್ಗೆ ಈ ಏಜಲ್ಲಿ ಅವ್ರಿಗೆ ಈ ಪುರಸ್ಕಾರ ಸಿಕ್ಕಿರೋದು ನಮ್ಮೆಲ್ಲರಿಗೂ ಗೌರವ ಅನಿಸುತ್ತಾ ಇದೆ. ತುಂಬ ಪ್ರೌಡ್ ಫೀಲ್ ಆಗ್ತಿದೆ ಸರ್ ನಮಗೆಲ್ಲ. Thank you.
ನನ್ನ ಹೆಸರು ಆರ್ ಶಿವಶಂಕರಪ್ಪ. ನಾನು ನಿವೃತ್ತ ಉಪ ಅರಣ್ಯ ಸಂರಕ್ಷಣಾಧಿಕಾರಿ. ನಾನು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಚಿ ಮುಳಬಾಗಿಲಿಗೆ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ವರ್ಗಾವಣೆಯಾಗಿ ಹೋದೆ. ಸೊ ಅಲ್ಲಿ ನಾನು ಒಂದು ನಾಲ್ಕು ವರ್ಷ ಇದ್ದೆ, ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ನಾವು ಯಾವುದೇ ಒಂದು ನಮ್ಮ ಕಾರ್ಯಕ್ರಮಗಳಾಗಲಿ ಅದರಲ್ಲಿ ಅಥವಾ ನಾವು ಗಿಡ ನೆಡುವುದರಾಗಲಿ ಅಥವಾ ಇನ್ನೂ ಅನೇಕ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಾಗಲಿ ಅಥವಾ ಸ್ಪೋರ್ಟ್ಸ್ ಆಗಲಿ ಅದಕ್ಕೆಲ್ಲ ತುಂಬ ಉತ್ಸಾಹ ಕೊಡ್ತಾಯಿದ್ರು, ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು ಶಂಕರಪ್ಪನವರು. ಹಾಗೆ ಅವರು ತಾಲೂಕು ಪಂಚಾಯತ್ ಚೇರ್ಮನ್ ಆಗಿದ್ದರು. ಆವಾಗಲೂ ಸಹ ತುಂಬ ಅಧಿಕಾರಿಗಳಿಗೆ ತುಂಬ ಬೆಂಬಲಿಸಿ ಒಳ್ಳೆ ಕೆಲಸ ಮಾಡೋದು ಪ್ರೋತ್ಸಾಹ ಕೊಡ್ತಾಯಿದ್ರು. ನಮ್ಮನ್ನು ಒಳ್ಳೆ ರೀತಿಯಾಗಿ ನಡೆಸ್ಕೊಂಡಿದ್ದಾರೆ. ಮತ್ತು ಅವರು ಒಳ್ಳೆಯ ಆಡಳಿತ, ದಕ್ಷ ಆಡಳಿತಗಾರರು ಅವರು. ಮತ್ತು ಅವರು ಎಲ್ಲ ತರಹದ ಜನರನ್ನು ತುಂಬ ಮೆಚ್ಚುಗೆಯಿಂದ ತುಂಬ ಒಳ್ಳೆಯ ರೀತಿಯಲ್ಲಿ ಮಾತನಾಡಿ ಅವ್ರನ್ನ ಸಮಾಧಾನ ಪಡಿಸಿ ಅವರಿಗೆ ಆದಷ್ಟು ಅವ್ರ ಕೈಲಾದ ಸಹಾಯ ಮಾಡ್ತಾಯಿದ್ರು. ಅವ್ರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರೋದು ನಮ್ಗೆ ತುಂಬ ಹೆಮ್ಮೆ ವಿಷಯ. ಅದರಿಂದ ಈ ಒಂದು ವಿಷಯ ಅಕಾಡೆಮಿ ಅವರಿಗೂ ನಾನು ತುಂಬ ವಂದನೆಗಳನ್ನು ಸಲ್ಲಿಸಿದ್ದೇನೆ.